ಹಾಯ್, ಹಲೋ, ನಮಸ್ಕಾರ. Welcome back to Samruchi Kannada YouTube channel. ನಾನಿವತ್ತು ಬಂದ್ಬಿಟ್ಟು ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡ್ ಆಭರಣಗಳನ್ನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಯಾಕಂದ್ರೆ ಪ್ರೈಸಸ್ನ ಅದರಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರುವಂತವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಯಾವ ರೀತಿ ಆರ್ಡರ್ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ. ನಿಮಗೆ ಯಾವ ಜ್ಯುವೆಲ್ರಿ ಇಷ್ಟ ಆಗುತ್ತೋ ಆ ಜ್ಯುವೆಲ್ರಿದು ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಒಂದು ವಾಟ್ಸ್ಆಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಸೆಂಡ್ ಮಾಡಬೇಕಾಗತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರನೇ. All over Karnataka free shipping ಕೂಡ ಇರುತ್ತೆ. ಪೇಮೆಂಟ್ ಆದ್ಮೇಲೆ ಆರ್ಡರ್ ಬುಕ್ ಆಗುವಂತದ್ದು. ಆರ್ಡರ್ ಬುಕ್ ಆಗಿ six to seven working days ಒಳಗಡೆ ನಿಮಗೆ ಪ್ರಾಡಕ್ಟ್ ಡೆಲಿವರಿ ಆಗುತ್ತೆ. ಹಾಗಾದ್ರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡ್ತಾ ಇರುವಂತದ್ದು ಬಂದ್ಬಿಟ್ಟು ಒಂದು ಮಣಿಹಾರ ವಿತ್ ಪೆಂಡೆಂಟು, ವಿತ್ ಇಯರಿಂಗ್ಸ್ ಕೂಡ ಸಿಗುತ್ತೆ ಅಂತಾನೆ ಹೇಳ್ಬೋದು. ಜೇಡ ಅಂದ್ರೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಮಾಡಿರುವಂತದ್ದು ಮಣಿಗಳಲ್ಲಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. Two gram gold polished with earrings ಇರುವಂತದ್ದು. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಈ ಮಣಿಹಾರ ನೋಡ್ತಾ ಇದ್ದೀರಲ್ಲ, ಇದು ಕೂಡ ತುಂಬಾನೇ ಚೆನ್ನಾಗಿದೆ. ನಿಮಗೆ ಮೆರೂನ್ ಕಲರ್ ಅಲ್ಲಿ ಬೇಕು ಅಂದ್ರೂ ಸಿಗುತ್ತೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಎಲ್ಲ ಕಾಪರ್ ಮೇಲೆ ಪಾಲಿಶ್ ಆಗಿರುವಂತದ್ದು. ಇಯರಿಂಗ್ಸ್ ಬಂದ್ಬಿಟ್ಟು ಪುಷ್ ಟೈಪ್ ಇಯರಿಂಗ್ಸ್ ಇರುವಂತದ್ದು. ನೀವು ಇದನ್ನ ಸೋಪ್ ವಾಟರ್ ಮತ್ತೆ ಪರ್ಫ್ಯೂಮ್ ಇಂದ ದೂರ ಇಡಬೇಕಾಗತ್ತೆ, ಯಾಕಂದ್ರೆ ಅದರಲ್ಲಿ ಆಸಿಡ್ ಇರುತ್ತೆ. ಆಸಿಡ್ ಇಂದ ಕಲರ್ ಶೇಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಪ್ರೈಸ್ ಬಂದ್ಬಿಟ್ಟು just eight hundred rupees with two years warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಲೆಂತ್ ಬಂದ್ಬಿಟ್ಟು ಟ್ವೆಂಟಿ ಫೋರ್ ಇಂಚಸ್ ಲೆಂತ್ ಬರುತ್ತೆ. ಬ್ಯಾಕ್ ಸೈಡ್ ಅಲ್ಲಿ ಎಕ್ಸ್ಟ್ರಾ ದಾರ ಕೊಟ್ಟಿರೋದ್ರಿಂದ ನೀವು ಉದ್ದ ಮತ್ತೆ ಚಿಕ್ಕದು ಕೂಡ ಮಾಡ್ಕೋಬಹುದು. ವಾವ್, ನೆಕ್ಸ್ಟ್ ನೋಡ್ತಾ ಇದ್ದೀರಲ್ಲ, ಎಷ್ಟು ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು. ಒಂದು ಮಧ್ಯದಲ್ಲಿ ಬಂದ್ಬಿಟ್ಟು ಒಂದು ದಪ್ಪದು ಜಾಲರ ಮಣಿನ ಹಾಕಿದ್ದಾರೆ. ಅದಕ್ಕೆ ಗ್ರೀನ್ ಸ್ಟೋನ್ ನ ಹಾಕಿದ್ದಾರೆ. ಅದಾದ್ಮೇಲೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದು ಜಾಲರ ಮಣಿನ ಹಾಕಿದ್ದಾರೆ. ಅದಾದ್ಮೇಲೆ ಒಂದು ಚಕ್ರ ಹಾಕ್ಬಿಟ್ಟು ಅದರ ಸುತ್ತ ಮೆರೂನ್ ಸ್ಟೋನ್ ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇನ್ನೊಂದು ಒಂದು ಜಾಲರ ಮಣಿನ ಹಾಕಿ, ಅದಾದ್ಮೇಲೆ ಮತ್ತೆ ಒಂದು ಚಕ್ರ ಹಾಕಿ ಅದಕ್ಕೆ ಗ್ರೀನ್ ಸ್ಟೋನ್ ನ ಕೊಟ್ಟಿದ್ದಾರೆ. ಇದೇ ತರ ಮಾಡ್ಕೊಂಡು ಹೋಗಿದ್ದಾರೆ. ಜಾಲರ ಮಣಿನ ಸ್ವಲ್ಪ ಸೈಜ್ ಚಿಕ್ಕ ಚಿಕ್ಕದ್ ಮಾಡ್ಕೊಂಡು ಹೋಗಿದ್ದಾರೆ. ಅದಾದ್ಮೇಲೆ ಅದಕ್ಕೆ ಒಂದು ಎಕ್ಸ್ಟ್ರಾ ಚೈನ್ಗೆ ರೋಪ್ ಚೈನ್ ನ ಕೊಟ್ಟಿದ್ದಾರೆ. ಅದಾದ್ಮೇಲೆ ಬ್ಯಾಕ್ ಸೈಡ್ಗೆ ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. Two gram gold polish, two years warranty ಇರುವಂತದ್ದು. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು just thousand two hundred rupees with two years warranty ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಆದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ತೋರಿಸ್ತಾ ಇರುವಂತದ್ದು ಬಂದ್ಬಿಟ್ಟು ಜುಮ್ಕಾಸು. ನೋಡ್ತಾ ಇದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಟೂ ಗ್ರಾಮ್ ಗೋಲ್ಡ್ ಪಾಲಿಶ್. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮೂರು ಡಿಫ್ರೆಂಟ್ ಟೈಪ್ಸ್ ಅಲ್ಲಿ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದರಲ್ಲಿ ನೋಡ್ತಾ ಇದ್ದೀರಲ್ಲ, ಪರ್ಲ್ ಮತ್ತೆ ಪಿಂಕ್ ಕ್ರಿಸ್ಟಲ್ ನ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಗ್ರೀನ್ ಮತ್ತೆ ಪಿಂಕ್ ಕ್ರಿಸ್ಟಲ್ ನ ಕೊಟ್ಟಿದ್ದಾರೆ, ಮತ್ತೆ ಪರ್ಲ್ ಮತ್ತೆ ಗ್ರೀನ್ ಕ್ರಿಸ್ಟಲ್ ನ ಕೊಟ್ಟಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ. Thread type earrings, same gold ಅಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಅಂತಾನೆ ಹೇಳ್ಬೋದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದು ಸೆಟ್ಗೆ ಜಸ್ಟ್ ತ್ರೀ ಫಿಫ್ಟಿ ಆಗುತ್ತೆ. ವಿತ್ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ.
ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಒಂದು ನೆಕ್ ಚೈನು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಜೆಂಟ್ಸು ಲೇಡೀಸು ಇಬ್ರು ಕೂಡ ಯೂಸ್ ಮಾಡ್ಬೋದು. ಹಾರ್ಟ್ ಪೆಂಡೆಂಟ್ ಇರುವಂತದ್ದು ಸ್ನೇಕ್ ಚೈನು, ಪಂಚಲೋಹದ್ದು, ವಾಟರ್ ಪ್ರೂಫು, ಬ್ರ್ಯಾಂಡೆಡ್. ನಾರ್ಮಲ್ ವಾಟರ್ಲಿ ವಾಶ್ ಮಾಡ್ಬೋದು. ಸೋಪ್ ವಾಟರ್, ಪರ್ಫ್ಯೂಮ್, ಶಾಂಪೂ, ಬಿಸಿನೀರಲ್ಲಿ ವಾಶ್ ಮಾಡೋ ಹಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಏಯ್ಟೀನ್ ಇಂಚಸ್ ಲೆಂತ್ ಬರುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ಹಾಕೊಂಡೆ ತೋರಿಸ್ತಾ ಇದ್ದೀವಿ ಎಷ್ಟು ಎಷ್ಟು ಲೆಂತ್ ಬರುತ್ತೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು. ಟೂ ಇಯರ್ಸ್ ವ್ಯಾರಂಟಿ ಇರುವಂತದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು chain with pendant just four hundred rupees ಆಗುತ್ತೆ. ವಿತ್ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಬಂದ್ಬಿಟ್ಟು ಒಂದು ಹಾಟ್ ಸೇಲಿಂಗ್ ಇಯರಿಂಗ್ಸ್ ಅಂತಾನೆ ಹೇಳ್ಬೋದು. ಡೈಲಿ ವೇರ್ ಇಯರಿಂಗ್ಸು ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಬಟ್ ಈ ಸರಿ ಬಂದ್ಬಿಟ್ಟು ಪಂಚಲೋಹದಲ್ಲಿ ಬಂದಿರುವಂಥದ್ದು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ. ಡಿಸೈನ್ ಕೂಡ ಸಕ್ಕತ್ತಾಗಿದೆ ಅಂತಾನೆ ಹೇಳ್ಬೋದು. ಬ್ಯಾಕ್ ಸೈಡ್ ಅಲ್ಲಿ ಬಂದ್ಬಿಟ್ಟು ಥ್ರೆಡ್ ಟೈಪ್ ಇರುವಂತದ್ದು. ವೈಟ್ ಸ್ಟೋನ್ ಅಲ್ಲಿ ಇದೆ, ಪರ್ಪಲ್ ಅಲ್ಲಿ ಇದೆ, maroon stone, green stone, black ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಟೂ ಇಯರ್ಸ್ ವ್ಯಾರಂಟಿ ಇರುವಂತದ್ದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಒಂದು ಸೆಟ್ ತಗೊಳ್ತೀನಿ ಅಂತ ಹೇಳಿದ್ರೆ ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ಅಥವಾ ನೀವು ನಾಲ್ಕು ಸೆಟ್ ತಗೊಳ್ತೀನಿ ಅಂದ್ರೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ವಿತ್ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಯಾವ ಕಲರ್ ಬೇಕು ಅನ್ನೋದನ್ನ ಮಾರ್ಕ್ ಮಾಡಿ ಸೆಂಡ್ ಮಾಡಬೇಕಾಗುತ್ತೆ. ಮತ್ತೆ ನಮ್ಮಲ್ಲಿ ಸಿಗುವಂತ ಯಾವುದೇ ಆಭರಣನ ಪರ್ಚೇಸ್ ಮಾಡಿದ್ರು ನೀವು ಬಿಸಿನೀರು, ಸೋಪ್ ವಾಟರ್, ಪರ್ಫ್ಯೂಮ್ ಮತ್ತೆ ಶಾಂಪೂ ಇಂದ ದೂರ ಇಡಬೇಕಾಗುತ್ತೆ. ಯಾಕಂದ್ರೆ ಅದರಲ್ಲಿ ಒಂದು ಆಸಿಡ್ ಇರುತ್ತೆ. ಆ ಆಸಿಡ್ ಇಂದ ಬಂದ್ಬಿಟ್ಟು ಪಾಲಿಶ್ ಹಾಳಾಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂತದ್ದು ಬಂದ್ಬಿಟ್ಟು ಗಜ್ರಿ ಚೈನ್ ವಿತ್ ಪೆಂಡೆಂಟು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ. ಈ ಸರಿ ಡಿಫ್ರೆಂಟ್ ಆಗಿ ಬಂದಿದೆ ಅಂತಾನೆ ಹೇಳ್ಬೋದು. ಕೆಳಗಡೆ ಬಂದ್ಬಿಟ್ಟು ಹವಳ ಮತ್ತೆ ಜೇಡನ ಯೂಸ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಗಜ್ರಿ ಚೈನ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ದೀಸಾ ಬ್ರ್ಯಾಂಡ್, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಟೂ ಇಯರ್ಸ್ ವ್ಯಾರಂಟಿ ಇರುವಂತದ್ದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು just thousand three fifty with two years warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನೆಕ್ಸ್ಟ್ ಶೋ ಮಾಡ್ತಾ ಇರುವಂತದ್ದು ಬಂದ್ಬಿಟ್ಟು ಒಂದು ಯೂನಿಕ್ ಆಗಿರುವಂತ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ವರ್ಕ್ಮ್ಯಾನ್ಶಿಪ್ ಕೂಡ ಅಷ್ಟೇ ಚೆನ್ನಾಗಿದೆ. One gram gold polish, two years warranty ಇರುವಂತದ್ದು. ಇದು ಬಂದ್ಬಿಟ್ಟು ಸೇಮ್ ಗೋಲ್ಡ್ ಅಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ತೌಸಂಡ್ ಟೂ ಫಿಫ್ಟಿ ಅಷ್ಟೇ. ವಿತ್ ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನಿಮ್ಗೆ ಇಷ್ಟ ಆದ್ರೆ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಬಂದ್ಬಿಟ್ಟು ಕಾಪರ್ ಮೇಲೆ ಪಾಲಿಶ್ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗಲ್ಲ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಜುಮ್ಕಾ, ಪುಷ್ ಟೈಪ್ ಜುಮ್ಕಾ ಅಂತಾನೆ ಹೇಳ್ಬೋದು. ಸೇಮ್ ಗೋಲ್ಡ್ ಅಲ್ಲಿ ಯಾವ ರೀತಿ ಇರುತ್ತೋ ಅದೇ ಡಿಸೈನ್ ಅಲ್ಲಿ ಮಾಡಿಸಿರುವಂತದ್ದು. ಇದು ಬಂದ್ಬಿಟ್ಟು ಇರುವಂತದ್ದು ಸಿಂಗಲ್ ಪೀಸು. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಪಂಚಲೋಹ ಇಯರಿಂಗ್ಸು. ತುಂಬಾ ಬ್ಯೂಟಿಫುಲ್ ಆಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮೆರೂನ್ ಅಂಡ್ ಗ್ರೀನ್ ಅಲ್ಲಿ ಇದೆ, ಫುಲ್ ಮೆರೂನ್ ಅಲ್ಲಿ ಇದೆ ಮತ್ತೆ ಫುಲ್ ಗ್ರೀನ್ ಅಲ್ಲಿ ಕೂಡ ಇದೆ ಅಂತಾನೆ ಹೇಳ್ಬೋದು. ಟೂ ಇಯರ್ಸ್ ವ್ಯಾರಂಟಿ ಇರುವಂತದ್ದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. Thread type earrings same gold ತರನೇ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು just two fifty with two years warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕೆಳಗಡೆ ಬಂದ್ಬಿಟ್ಟು ಒಂದು ಜುಮ್ಕಾ ಟೈಪ್ ಕೊಟ್ಟಿರೋದ್ರಿಂದ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನಾನು ನೆಕ್ಸ್ಟ್ ಶೋ ಮಾಡ್ತಾ ಇರುವಂಥದ್ದು ಬಂದ್ಬಿಟ್ಟು ಮಾಂಗಲ್ಯ ಚೈನ್ ವಿತ್ ತಾಳಿ ಅಂತಾನೆ ಹೇಳ್ಬೋದು. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಒನ್ ಗ್ರಾಮ್ ಗೋಲ್ಡ್ ಪಾಲಿಶ್ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ, ಎಷ್ಟು ದಪ್ಪ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಆ ಕಡೆ ಈ ಕಡೆ ಬಂದ್ಬಿಟ್ಟು ಕರೆಮಣಿ ಕೊಟ್ಬಿಟ್ಟು ಮಧ್ಯೆ ಗೋಲ್ಡ್ ಬಾಲ್ಸ್ನ ಕೊಟ್ಟಿದ್ದಾರೆ. ಅದ್ರ ಮಧ್ಯೆ ಮಧ್ಯೆ ಚಕ್ರ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬಾಕ್ಸ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. Exact twenty eight inches length ಬರುತ್ತೆ ಅಂತಾನೆ ಹೇಳ್ಬೋದು. ಮಧ್ಯದಲ್ಲಿ ಬಂದ್ಬಿಟ್ಟು ಈ ರೀತಿ ಹುಕ್ ಬರುವಂತದ್ದು ಬ್ಯಾಕ್ ಸೈಡ್ ಅಲ್ಲಿ. ಸೊ ನಿಮಗೆ ಈ ರೀತಿ ತಾಳಿ ಬೇಕಾದ್ರೂ ಸಿಗುತ್ತೆ, ಈ ರೀತಿ ತಾಳಿ ಬೇಕಾದ್ರೂ ಸಿಗುತ್ತೆ. ಇದು ಬಂದ್ಬಿಟ್ಟು ದೀಸಾ ಬ್ರ್ಯಾಂಡ್ದು, ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ. ನೀವು ಇದೆರಡರಲ್ಲಿ ಯಾವುದೇ ಒಂದು ತಾಳಿ ತಗೊಂಡ್ರು ಅಥವಾ ಈ ತಾಳಿ ತಗೊಂಡ್ರು ಅಥವಾ ಆ ಕಡೆ ಇರೋ ತಾಳಿ ತಗೊಂಡ್ರು ಒಂದೇ ಪ್ರೈಸ್ ಇರುವಂತದ್ದು, just thousand rupees with one year warranty ಕೂಡ ಇರುತ್ತೆ. ನಿಮಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನೀವು ಇದನ್ನ ಬಿಸಿನೀರು ಮತ್ತೆ ಸೋಪ್ ವಾಟರ್, ಪರ್ಫ್ಯೂಮ್ ಮತ್ತೆ ಶಾಂಪೂ ಇಂದ ದೂರ ಇಡಬೇಕಾಗುತ್ತೆ. ಅದರಲ್ಲಿ ಒಂದು ಆಸಿಡ್ ಇರುತ್ತೆ. ಆ ಆಸಿಡ್ ಇಂದ ಬಂದ್ಬಿಟ್ಟು ಕಲರ್ ಹೋಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ತೋರಿಸಿರುವಂತ ಒನ್ ಗ್ರಾಮ್ ಗೋಲ್ಡ್ ಆಭರಣಗಳ ಡಿಸೈನ್ಸ್ ಎಲ್ಲ ನಿಮಗೆ ಇಷ್ಟ ಆಯಿತು ಅನ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಕುಟುಂಬದವರಿಗೆ ಮತ್ತೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಕಮೆಂಟ್ ಹಾಕೋದನ್ನ ಮತ್ತೆ ಲೈಕ್ ಕೊಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಯಾವಾಗಲೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.